My friends, today we are here to receive a word from God with joy.
ನನ್ನ ಸ್ನೇಹಿತರೆ, ಇಂದು ದೇವರ ವಾಕ್ಯವನ್ನು ಹೊಂದಲು ಆನಂದದಿಂದ ಇಲ್ಲಿ ಇದ್ದೇವೆ.
Be excited because it comes with a mighty blessing.
ಬಲವಾದ ಆಶೀರ್ವಾದದಿಂದ ಅದು ಬರುತ್ತದೆ ಎಂದು ನೀವು ಉತ್ಸಾಹಗೊಂಡಿರುವಿರಾ?
In Revelation twenty-one five, God says,
ಪ್ರಕಟಣೆ ಇಪ್ಪತ್ತೊಂದು ಐದರಲ್ಲಿ ದೇವರು ಈ ರೀತಿಯಾಗಿ ಹೇಳುತ್ತಾರೆ,
Behold, I am making all things new.
ಇಗೋ, ಎಲ್ಲವನ್ನು ಹೊಸದು ಮಾಡುತ್ತಿದ್ದೇನೆ.
When Jesus comes, all things become new in our life.
ಯೇಸು ಬರುವಾಗ ನಮ್ಮ ಜೀವಿತದಲ್ಲಿ ಎಲ್ಲವೂ ನೂತನವಾಗುತ್ತದೆ.
All the old things pass away.
ಎಲ್ಲ ಹಳೆಯದು ಹೊರಟು ಹೋಗುತ್ತದೆ.
When he went to a marriage in the land of Canaan,
ಕಾನಾ ಅನ್ನುವ ಸ್ಥಳದಲ್ಲಿ ಯೇಸು ಮದುವೆಗೆ ಹೋದಾಗ
there that family ran out of wine suddenly.
ಆ ಕುಟುಂಬದಲ್ಲಿ ಆಕಸ್ಮಿಕವಾಗಿ ದ್ರಾಕ್ಷಾರಸ ಇಲ್ಲದೆ ಹೋಯಿತು.
And you know how embarrassing it is to have the food or the, uh, water or the drinks to dry up.
ನಿಮಗೆ ಗೊತ್ತಿರುವ ಹಾಗೆ ನೀರು, ಆಹಾರ ಅಥವಾ ಕುಡಿಯುವುದಕ್ಕೆ ಇಲ್ಲದಿದ್ದರೆ ಎಂತಹ ಅವಮಾನವಾಗುತ್ತದೆ.
They were not able to serve the guests.
ಅವರು ಅತಿಥಿಗಳಿಗೆ ಬಡಿಸುವುದಕ್ಕೆ ಆಗಲಿಲ್ಲ.
They were greatly embarrassed on what is going to happen.
ಏನು ನಮ್ಮ ಜೊತೆಗೆ ನಡೆಯುತ್ತಿದೆ ಎಂದು ಬಹಳ ಭಯಗೊಂಡರು.
There was no way.
ಅಲ್ಲಿ ಯಾವ ಮಾರ್ಗವಿರಲಿಲ್ಲ.
But there they turned to Jesus.
ಆ ಸಮಯದಲ್ಲಿ ಯೇಸುವಿನ ಕಡೆಗೆ ತಿರುಗಿದರು.
And he said, Let me do something new.
ನಿಮಗೋಸ್ಕರ ಏನಾದರೂ ಹೊಸದನ್ನು ಮಾಡುತ್ತೇನೆ ಅಂದನು.
And he created a new way to create new wine.
ಹೊಸ ದ್ರಾಕ್ಷಾರಸ ಮಾಡುವುದಕ್ಕಾಗಿ ಹೊಸ ಮಾರ್ಗವನ್ನು ಸೃಷ್ಟಿ ಮಾಡಿದನು.
New wine.
ಹೊಸ ದ್ರಾಕ್ಷಾರಸ.
And the host said, Wow, this wine is, this new wine is even sweeter than the former wine.
ಪಾರುಪತ್ಯಗಾರನು ಹೇಳುತ್ತಾನೆ, ಹಿಂದಿನ ದ್ರಾಕ್ಷಾರಸಕ್ಕಿಂತಲೂ ಈ ಹೊಸ ದ್ರಾಕ್ಷಾರಸವು ಬಹಳ ಮಧುರವಾಗಿದೆ ಎನ್ನುತ್ತಾನೆ.
How is this possible?
ಅದು ಹೇಗೆ ಸಾಧ್ಯ?
It is normally the other way round.
ಸಾಧಾರಣವಾಗಿ ಅದು ಇನ್ನೊಂದು ರೀತಿಯಲ್ಲಿ ಇರುತ್ತದೆ.
Jesus turns everything sweet.
ಯೇಸು ಎಲ್ಲವನ್ನು ಮಧುರವಾಗಿ ಬದಲಾಯಿಸುತ್ತಾರೆ, ಎಲ್ಲವೂ ಹೊಸದಾಗಿ ಮಾಡುತ್ತಾರೆ.
He makes all things new. I know some of you are even praying, Lord, please make my wife's cooking also like this.
ನನ್ನ ಪತ್ನಿಯ ಅಡುಗೆ ಮಾಡುವುದನ್ನು ಕೂಡ ಈ ರೀತಿಯಾಗಿ ಬದಲಾಯಿಸು ಎಂದು ನಿಮ್ಮಲ್ಲಿ ಕೆಲವರು ಹೇಳುತ್ತಿದ್ದೀರಿ ಎಂದು ನನಗೆ ಗೊತ್ತು.
Do a miracle, Lord.
ಕರ್ತನೆ, ಅದ್ಭುತ ಮಾಡು.
If she's next to you, please don't pray aloud.
ಆಕೆ ನಿಮ್ಮ ಹತ್ತಿರದಲ್ಲಿ ಇರುವುದಾದರೆ ಜೋರಾಗಿ ಪ್ರಾರ್ಥನೆ ಮಾಡಬೇಡಿರಿ.
But I know, my friends, that God will bless your food also
ನನಗೆ ಗೊತ್ತು ನನ್ನ ಸ್ನೇಹಿತರೆ, ದೇವರು ನಿಮ್ಮ ಆಹಾರವನ್ನು ಆಶೀರ್ವದಿಸುವನು,
to enjoy the sweetness of it.
ಅದರ ಮಧುರವನ್ನು ಆನಂದಿಸುವುದಕ್ಕಾಗಿ,
Enjoy the sweetness of your children,
ನಿಮ್ಮ ಮಕ್ಕಳ ಮಧುರತೆಯನ್ನು ಆನಂದಿಸುವುದಕ್ಕಾಗಿ, ಹೊಸ ಸ್ವಭಾವ ಕೊಡುವುದರ ಮೂಲಕ ಹೊಸ ಆಶೀರ್ವಾದಗಳು
giving them a new nature, new blessing, adding to all that you have,
ನಿಮಗೆ ಇರುವುದರಲ್ಲಿ ಇನ್ನೂ ಹೆಚ್ಚಿನದನ್ನು ಕೂಡಿಸುತ್ತಾನೆ.
making you enjoy your family life,
ನಿಮ್ಮ ಕುಟುಂಬ ಜೀವಿತ ಆನಂದಿಸುವಂತೆ ಮಾಡುತ್ತಾನೆ.
making all things new.
ಎಲ್ಲವೂ ಹೊಸದಾಗಿ ಮಾಡುತ್ತಿದ್ದಾನೆ.
To whom does He do this?
ಯಾರಿಗೋಸ್ಕರ ಆತನು ಮಾಡುತ್ತಾನೆ?
To those who submit to become a new creation.
ನೂತನ ಸೃಷ್ಟಿಯಾಗುವುದಕ್ಕೆ ಯಾರು ಸಮರ್ಪಿಸಿಕೊಡುತ್ತಾರೋ ಅವರಿಗಾಗಿ.
The Bible says those who are in Christ become a new creation.
ಇಗೋ, ಕ್ರಿಸ್ತನಲ್ಲಿರುವವರು ಹೊಸ ಸೃಷ್ಟಿಯಾಗಿದ್ದಾರೆ ಎಂದು ಸತ್ಯವೇದವು ಹೇಳುತ್ತದೆ.
He who is in Christ
ಯಾರು ಕ್ರಿಸ್ತನಲ್ಲಿದ್ದಾರೋ
becomes a new creation.
ನೂತನ ಸೃಷ್ಟಿಯಾಗುತ್ತಾರೆ.
So today, ask the Lord,
ಅದಕ್ಕಾಗಿ ಇಂದು ಕರ್ತನಿಗೆ ಕೇಳಿರಿ,
Lord, come into my heart.
ಕರ್ತನೇ, ನನ್ನ ಹೃದಯದಲ್ಲಿ ಬಾ,
I want a new joy in my heart,
ನನ್ನ ಹೃದಯದಲ್ಲಿ ಹೊಸ ಆನಂದ ನನಗೆ ಬೇಕು, ಒಂದು ತುಂಬುವ ಆನಂದ,
a filling joy, a new relationship with you.
ನಿನ್ನೊಂದಿಗೆ ಹೊಸ ಸಂಬಂಧ.
And God will give you a new beginning in your life.
ನಿಮ್ಮ ಜೀವಿತದಲ್ಲಿ ದೇವರು ಹೊಸ ಪ್ರಾರಂಭವನ್ನು ಕೊಡುತ್ತಾನೆ, ಹೊಸ ಪ್ರಾರಂಭ.
New beginning. And you will see His sweetness.
ಮತ್ತು ನೀವು ಆತನ ಸ್ವಭಾವ ಕಾಣುವಿರಿ.
So shall we just thank God for these right now?
ಈ ಕಾರ್ಯಕ್ಕಾಗಿ ಕರ್ತನಿಗೆ ನಾವು ಸ್ತೋತ್ರ ಮಾಡೋಣವೇ.
He is entering into your house also today.
ಇಂದು ನಿಮ್ಮ ಮನೆಯಲ್ಲಿ ಕೂಡ ಆತನು ಪ್ರವೇಶಿಸುತ್ತಿದ್ದಾನೆ.
Just like He entered into that house of the family in Cana.
ಕಾನಾ ಊರಿನ ಮದುವೆಯ ಕುಟುಂಬದಲ್ಲಿ ಆತನು ಪ್ರವೇಶ ಮಾಡಿದ ಹಾಗೆ ಆತನನ್ನು ವಂದಿಸಿರಿ.
Thank Him for He's entering into your house, entering into your heart.
ನಿಮ್ಮ ಮನೆಯಲ್ಲಿ ಆತನು ಪ್ರವೇಶ ಮಾಡುತ್ತಿದ್ದಾನೆ, ನಿಮ್ಮ ಹೃದಯದಲ್ಲಿ ಪ್ರವೇಶ ಮಾಡುತ್ತಿದ್ದಾನೆ.
Receive Him right now.
ಈಗಲೇ ಆತನನ್ನು ಹೊಂದಿಕೊಳ್ಳಿರಿ.
Tell Him, Lord, come and give me a new relationship with you.
ಕರ್ತನೇ, ನನ್ನಲ್ಲಿ ಬಂದು ನಿನ್ನೊಂದಿಗೆ ಹೊಸ ಸಂಬಂಧವನ್ನು ಒದಗಿಸಿಕೊಡು.
I've tried everything, Lord,
ಕರ್ತನೇ, ನಾನು ಎಲ್ಲವನ್ನು ಪ್ರಯತ್ನ ಮಾಡಿದ್ದೇನೆ.
but I want a joyous, everlasting relationship.
ಕರ್ತನೇ, ಶಾಶ್ವತ ಸಂಬಂಧ ಆನಂದ ನಾನು ಅನುಭವಿಸಬೇಕು.
And Jesus is coming in, making all things new,
ಆದರೆ ಯೇಸು ಒಳಗಡೆ ಬರುತ್ತಿದ್ದಾರೆ, ಎಲ್ಲವೂ ಹೊಸದಾಗಿ ಮಾಡುತ್ತಿದ್ದಾರೆ.
to enjoy His blessing from today.
ಇಂದಿನಿಂದ ಆತನ ಆಶೀರ್ವಾದಗಳನ್ನು ಆನಂದಿಸುವುದಕ್ಕಾಗಿ
Every small thing in your house
ನಿಮ್ಮ ಮನೆಯಲ್ಲಿ ನಡೆಯುವ ಚಿಕ್ಕ ಕಾರ್ಯವು ಆಶೀರ್ವದಿಸಲ್ಪಡುವುದು.
will be blessed, and you will enjoy the best.
ನೀವು ಉತ್ತಮವಾದದನ್ನು ಆನಂದಿಸುವಿರಿ.
Thank Him for it.
ಅದಕ್ಕಾಗಿ ಆತನಿಗೆ ವಂದಿಸಿರಿ.
You are going to enjoy a God-led life,
ದೇವರು ಪ್ರೀತಿಸುವ ಜೀವಿತವನ್ನು ನೀವು ಆನಂದಿಸುವಿರಿ.
leading you to the best part.
ಆತನು ಉತ್ತಮ ಭಾಗಕ್ಕೆ ನಿಮ್ಮನ್ನು ನಡೆಸುತ್ತಾನೆ.
Taste and see how good the Lord
ಕರ್ತನು ಸರ್ವೋತ್ತಮನೆಂದು ಅನುಭವ ಸವಿದು ನೋಡಿರಿ.
is. In Jesus' name.
ಯೇಸುವಿನ ನಾಮದಲ್ಲಿ Amen.
Amen. Thank you, Lord, for your rich reward.
ನಿನ್ನ ಅತ್ಯಧಿಕ ಪ್ರತಿಫಲಕ್ಕಾಗಿ ವಂದನೆಗಳು ನನ್ನ ಕರ್ತನೆ.
Keep praising and receiving these new things from God.
ಸ್ತುತಿಸುವುದರ ಮೂಲಕವಾಗಿ ಹೊಸ ಕಾರ್ಯಗಳನ್ನು ಹೊಂದುತ್ತಲಿದ್ದೇವೆ.